ಬೆಂಗಳೂರು ಗ್ರಾಮಾಂತರ ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಸಚಿವ ಕೆಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳ ಜಿಲ್ಲೆಯ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗಕ್ಕೆ ಅವಕಾಶ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕಿನ ನಿರುದ್ಯೋಗಿಗಳಿಗಾಗಿ ಎಸ್ಎಸ್ಎಲ್ಸಿ ಪಿಯುಸಿ ಡಿಗ್ರಿ ಡಿಪ್ಲೊಮೊ ಹೀಗೆ ವಿದ್ಯಾಭ್ಯಾಸಕ್ಕನುಗುಣವಾಗಿ ಹುದ್ದೆ ಸೆಪ್ಟೆಂಬರ್ ಹದಿಮೂರಿಂದ ಉದ್ಯೋಗ ಮೇಳ ಆರಂಭ ದೇವನಹಳ್ಳಿ ತಾಲೂಕಿನ ಡಿಗ್ರಿ ಕಾಲೇಜು ಮೈದಾನದಲ್ಲಿ ನಡೆಯುವ ಬೃಹತ್ ಉದ್ಯೋಗ ಮೇಳ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗಿ ಹಾಗೂ ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಸೇರೋ ನಿರೀಕ್ಷೆ ಈ ಕ್ಷಣದಿಂದಲೇ ಕ್ಯೂ ಆರ್ ಕೋಡ್ ಮೂಲಕ ರಿಜಿಸ್ಟರ್ ಮಾಡಿಕೊಳ್ಳಬಹುದಾಗಿದೆ ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ದಂಡಾಧಿಕಾರಿ ಎನ್ ಶಿವಶಂಕರ್ ಹೇಳಿಕೆ ಈ ಒಂದು ಗೋಷ್ಠಿಯನ್ನು ಕರೆದಿರೋ ಉದ್ದೇಶ ನಮ್ಮ ಜಿಲ್ಲೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಕೊಡಿಸುವಂತಹ ಅವಕಾಶವನ್ನು ಕಲ್ಪಿಸಲಿಕ್ಕೆ ನಾವು ಒಂದು ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ನಾವು ಏರ್ಪಡಿಸಿದ್ದೇವೆ ಸೊ ಇದನ್ನು ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂದಿನ ತಿಂಗಳು ಸೆಪ್ಟೆಂಬರ್ ಮಾಹೆಯ ಹದಿಮೂರನೇ ತಾರೀಕಿಗೆ ನಿಗದಿಪಡಿಸಿದ್ದೇವೆ ಸೊ ಸ್ಥಳ ಬಂದು ಫಸ್ಟ್ ಗ್ರೇಡ್ ಕಾಲೇಜ್ ಅಥವಾ ಡಿಗ್ರಿ ಕಾಲೇಜ್ ದೇವನಹಳ್ಳಿಯ ಆವರಣದಲ್ಲಿ ನಾವು ಮಾಡಿದ್ದೇವೆ ಅಲ್ಲಿ ಸಾಕಷ್ಟು ಸ್ಪೇಸ್ ಇದೆ ಮತ್ತು ಬರಲಿಕ್ಕೆಲ್ರಿಗೂ ಅನುಕೂಲ ಆಗ್ತದೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಡಿಗ್ರಿ ಕಾಲೇಜನ್ನು ಸೆಲೆಕ್ಟ್ ಮಾಡಿದ್ದೀವಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಕಾರ್ಯಕ್ರಮವನ್ನು ಲಾಂಚ್ ಮಾಡೋದು ಅಂದರೆ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅನ್ನೋಂಥದ್ದನ್ನು ನಾವು ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಇದನ್ನು ಪೋಸ್ಟರ್ ಮತ್ತು ಲೋಗೋವನ್ನು ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ ಈಗಾಗಲೇ ನಾವು ಈ ಪೋರ್ಟಲ್ನಲ್ಲಿ ನಲ್ಲಿ ಆನ್ಲೈನಲ್ಲಿ ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಡಲಿಕ್ಕೆ ಓಪನ್ ಮಾಡಿದ್ದೇವೆ ಈಗ ನನ್ನ ಕ್ಯೂ ಆರ್ ಕೋಡೆಲ್ಲ ಇದೆ ಮತ್ತೆ ನಾನು ತಮಗೆ ಇದನ್ನು ಕೊಡ್ತೇನೆ ತಾವು ಕೂಡ ಎಲ್ಲ ಸ್ಕ್ಯಾನ್ ಮಾಡಿ ಕೂಡ ನೋಡ್ಬೋದು ಸೊ ಅವ್ರಿಗೆ ಲಿಂಕ್ ಕೂಡ ಕೊಟ್ಟಿದ್ದೇವೆ ಅವರ ಸಿಸ್ಟಮಲ್ಲಿ ಕೂಡ ಮಾಡ್ಬೋದು ಅಥವಾ ಮೊಬೈಲ್ನಲ್ಲಿ ಕೂಡ ಜಸ್ಟ್ ಇದನ್ನು ಒಂದು ಕ್ಯೂ ಆರ್ ಕೋಡ್ ಇದೆ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಅಭ್ಯರ್ಥಿಗಳು ಆಸಕ್ತ ಅಭ್ಯರ್ಥಿಗಳು ಏನು ಉದ್ಯೋಗಾಕಾಂಕ್ಷಿಗಳು ಅಂತ ಏನು ಹೇಳ್ತೀವಿ ಅವರುಗಳು ಮತ್ತು ಉದ್ಯೋಗ ನೀಡುವಂಥವು ಎಂಪ್ಲಾಯರ್ಸ್ ಕೂಡ ಸೊ ಅವರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ನಾವು ನ ಮಾಡಿದ್ದೇವೆ ಸೊ ಅದ್ರ ಲಿಂಕನ್ನು ಇದು ಸ್ಕ್ಯಾನ್ ಮಾಡಿದ ತಕ್ಷಣ ಎರಡು ಓಪನ್ ಆಗ್ತದೆ ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು ನಮ್ಗೆ ಉದ್ಯೋಗ ಬೇಕು ಅಂತಂದರೆ ನಾವು ಅಭ್ಯರ್ಥಿಗಳಾದ್ರದ್ದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಕೆಲವೊಂದು ನ ಕೇಳುತ್ತೆ ತುಂಬ ಸಿಂಪಲ್ ಡೀಟೇಲ್ಸ್ನ ನಾವು ಕೇಳಿದ್ದೇವೆ ಅವರ ಹೆಸರು ಅವರ ವಿದ್ಯಾರ್ಹತೆ ವಿಳಾಸ ಹೀಗೆ ಅಂದರೆ ವಿದ್ಯಾರ್ಹತೆ ಮುಖ್ಯವಾಗಿ ಅಂದರೆ ವಾಟ್ ಟೈಪ್ ಆಫ್ ಜಾ ಜಾಬ್ ದೇರ್ ವುಕಿಂಗ್ ಫಾರ್ ಇಂಥದ್ದು ಕೆಲವೊಂದು ಮಾಹಿತಿಗಳನ್ನು ನಾವು ಕ್ಯಾಪ್ಚರ್ ಮಾಡ್ತೇವೆ ಸೊ ಅದು ಕ್ಯಾಪ್ಚರ್ ಮಾಡಿದಾಗ ನಮಗೆ ಈ ಹದಿಮೂರನೇ ತಾರೀಕು ತನಕ ಬಂದಂಥದ್ದು ಎಷ್ಟು ಜನ ನೋಂದಣಿ ಮಾಡ್ಕೊತಾರೆ ಅದನ್ನು ನಾವು ಸೆಗ್ರಿಗೇಟ್ ಮಾಡಿದಾಗ ಯಾವ್ಯಾವ ಕ್ವಾಲಿಫಿಕೇಷನ್ ಅವರು ಬಂದಿದ್ದಾರೆ ಎಷ್ಟು ಜನ ಇದ್ದಾರೆ ಯಾವ ಟೈಪ್ ಉದ್ಯೋಗವನ್ನು ಅವರು ಬಯಸ್ತಾ ಇದ್ದಾರೆ ಯಾವ ಅವ್ರನ್ನ ಯಾವ್ಯಾವ ಕಂಪ್ನಿಯವ್ರಿಗೆ ನಾವು ಅಲ್ಲಿ ಉದ್ಯೋಗ ಮೇಳದಲ್ಲಿ ನಾವು ಟೈಅಪ್ ಮಾಡ್ಬೋದು ಇಂಥದ್ದನ್ನು ಮಾಡ್ಕೊಳ್ಳಲಿಕ್ಕೆ ನಮಗೆ ಸಹಕಾರಿ ಆಗ್ತದೆ ಹಾಗೆಯೇ ನಮ್ಮ ಜಿಲ್ಲೆಗಳಲ್ಲಿ ತಮಗೆ ಗೊತ್ತಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಕಷ್ಟು ಕೈಗಾರಿಕಾ ಕೈಗಾರಿಕೆಗಳಿದ್ದಾವೆ ಕೈಗಾರಿಕಾ ಪ್ರದೇಶ ಇದೆ ಸಾಕಷ್ಟು ಕೈಗಾರಿಕೆಗಳಿದ್ದಾವೆ ನಾವೀಗಾಗಲೇ ಅಸೋಸಿಯೇಷನ್ ಮುಖಾಂತರ ಮತ್ತು ಜೆ ಡಿ ಇಂಡಸ್ಟ್ರೀಸ್ ಮುಖಾಂತರ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರ್ ಮುಖಾಂತರ ನಾವು ನನ್ನ ಸಿಗ್ನೇಚರ್ನಲ್ಲಿ ಈಗಾಗಲೇ ಅವರಿಗೆ ಪತ್ರವನ್ನು ಬರೆದು ಪ್ರತಿಯೊಂದು ಕಂಪ್ನಿನವರೆಗೂ ತಾವುಗಳು ನೋಂದಣಿ ಮಾಡಿಕೊಳ್ಳಿ ತಾವು ಆ ದಿನ ಹಾಜರಿದ್ದು ಅಲ್ಲಿಯೇ ನಮ್ಮ ಉದ್ಯೋಗಾಕಾಂಕ್ಷಿಗಳು ಬರ್ತಾರೆ ಅವರ ವಿದ್ಯಾರ್ಥತೆಗೆ ಅನುಗುಣವಾಗಿ ಮತ್ತು ಇವರ ರಿಕ್ವೈರ್ಮೆಂಟ್ಗೆ ಅನುಗುಣವಾಗಿ ನೀವು ಸೆಲೆಕ್ಷನ್ ಮಾಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡಿ ಅನ್ನುವಂಥದ್ದು ಈಗ ಆಲ್ರೆಡಿ ಪತ್ರ ಪತ್ರ ವ್ಯವಹಾರ ನಡೆದಿದೆ ಮತ್ತು ಅಸೋಸಿಯೇಷನ್ ಅವ್ರ ಜೊತೆಗೆ ಕೂಡ ನಾವು ಮೀಟಿಂಗ್ಗಳನ್ನ ಮಾಡ್ತೇವೆ ಮತ್ತು ಎಲ್ಲ ಲೀಡಿಂಗ್ ಇಂಡಸ್ಟ್ರಿಯಲಿಸ್ಟ್ಗಳನ್ನ ನಾವು ಕರೆದು ಕೂಡ ನಮ್ಮ ನನ್ನ ಹಂತದಲ್ಲಿ ನಾನು ಸಿಒರು ಜಂಟಿಯಾಗಿ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನಿರ್ದೇಶತನಲ್ಲಿ ಮತ್ತೆ ಸಭೆಯನ್ನು ಮಾಡಿ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ